ಜಗವೊಂದು ಧರ್ಮಶಾಲೆ. ಇದೆಲ್ಲ ಏನದು? ಜಗವೊಂದು ಧರ್ಮಶಾಲೆ ಅಯ್ಯ, ಇದು ಜಗವೊಂದು ಧರ್ಮಶಾಲೆ. ಸಿದ್ಧವಾಯಿದೊಂದು ಧಗವೊಂದು ಧರ್ಮಶಾಲೆ. ಮುಂದೆ ಹೇಳ್ತಾನವ, ಭಗವಂತ ನಮಗೇನು ಕೊಟ್ಟಾನ? ವಸತಿಗಿರಲೆಂದು ಆ ಶಿವನು ಸ್ಥಳ ಕೊಟ್ಟ. ಪಾಪ ಇವೆಲ್ಲ ಹುಟ್ಟ್ಯಾವು, ದೊಡ್ಡ ಹೋಗ್ಯಾವು, ಮಕ್ಕಳ ಮರಿ ಮೊಮ್ಮಕ್ಕಳ ಎಲ್ಲ ಮಾಡ್ಯಾವು, ಮನೆ ಕಟ್ಕೊಳಕ್ಕೆ ಒಂದಿಷ್ಟು ಜಾಗ ಬೇಕಂತ ಹೇಳಿ ಪರಮಾತ್ಮ ಏನು ಮಾಡೋದು? ವಸತಿಗಿರಲೆಂದು ಆ ಶಿವನು ಸ್ಥಳ ಕೊಟ್ಟ. ನಾವೇನು ಮಾಡಾಕತ್ತೀವು? ನಂದು ಅಷ್ಟೈತಿ, ನಿಂದಿಷ್ಟೈತಿ, ಒಂದು ಗೇನ್ ನಂದೈತಿ, 3 ಫೂಟ್ ನೀನು ನಂದ್ರಾಗ ಬಂದು, ನಾನು ನಿಂದ್ರಾಗ ಬಂದೈತಿ, ನನ್ನ ಹೊಲ್ದನ ಸಾಲು ನಿಂದ್ರಾಗ ಬಂದೈತಿ, ಜಗಳಾಡಿ ಇವ ನನ್ನದೆಂದು ಸನದು ಬರೆಸಿಟ್ಟ. ಸನದು ಅಂದ್ರೆ ಗೊತ್ತಲ್ಲ ನಿಮಗೆ? ಇವ ನನ್ನದೆಂದು ಉತಾರ್ ತೆಗಿಸಿಟ್ಟ. ಈಗಿನ ಕಾಲದಾಗ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಭಗವಂತ ಒಂದಿಷ್ಟು ಇರಾಕ್ ಜಾಗ ಇಲ್ಲೋ ಮರಾಯ, ಪಾಪ ಇವಕ್ಕೂ ಒಂದಿಷ್ಟು ಮಕ್ಕಳಕ ಒಂದಿಷ್ಟು ಕುಂಡಾಕ ತಂಪು ಜಾಗ ಇಲ್ಲ ಅಂತ ಹೇಳಿ ಒಂದು ಜಾಗ ಕೊಟ್ರ, ಈಗ ನಾವೇನು ಮಾಡಕತ್ತೀವಿ? ಇಲ್ಲಿಂದ ಇಲ್ಲಿ ತನಕ ನನ್ನ ಜಾಗ ಅಂತೇಳಿ ಉತ್ತಾರ ಬರಿಸಿಡಾಕತ್ತೀವಿ. ಉತ್ತಾರ ಬರಿಸಿದ ಹಾಳಾಗಿ ಹೋಲಿ, ಇಲ್ಲೇ ಹೇಳಾಕತ್ತೀವಿ ನಿಮ್ಗೆ, ನಿಮ್ದ ಹೇಳಾಕತ್ತೀವಿ. ಬೆಲ್ಲ ಬಡಿ ತಡ ಇಲ್ದ, ಏ ಇಲ್ಲಿ ನಂದೈತಿ ಆ ಕಡೆ ಸರಿಣಿ ನಿಮ್ದ ಇದೆ. ಹಾಂ, ನಿನ್ನೊಬ್ರು ಕೂತಿದ್ರು, ಅವ ತಾ ಒಂದು ಹಾಸನ ಹಾಕಿ ಹೋಗ್ಯಾನ. ಹಾಕಿ ಹೋದ್ಮೇಲೆ ಅವ ಬಂದು ಕೂತಾನ, ಏಯ್ ಯಾಕೆ ದಿನ ಇಲ್ಲಿ ಕುಂಡತ್ನಿಲ್ಲ, ಹಾಂ ಸರಿ ನೀ ಒಂದು ಹಾಸಿಗೆ ತೆಗೆದು ಜಗ್ಗಿ ತಾ ಹಾಕೋತ್. ವಸತಿಗಿರಲೆಂದು ಆ ಶಿವನು ಸ್ಥಳ ಕೊಟ್ಟ, ಇವನನ್ನದೆಂದು ಸನದು ಬರೆಸಿಟ್ಟ. ಅಷ್ಟಕ್ಕೆ ಬಿಟ್ಟೆವು ನಾವು, ಬರೇ ಉತ್ತಾರ ತೆಗಿಸಿಟ್ಟು ಸುಮ್ ಕೂತದೆವು. ತುಸು ಹೇರು ಪೇರು ಸೀಮೆಯೊಳಗಾದರೆ, ಒಂದಿಷ್ಟು ಜಾಗ ಈ ಕಡೆ ಬಿಟ್ಟು ಈ ಕಡೆ ಬಂದ ಮನೆ ಕಟ್ಟುವೊಳಗೆ, ಮನೆ ಕಟ್ಟುವ ಒಂದಿಷ್ಟು ಒಂದು 2 ಇಂಚ್ ಈ ಕಡೆ ಬಂದ ಕೊಡ್ಲಿ ಬಡಿಗಿ ಹೊಡೆದಾಟ ಶುರುನ. ಅವ್ರ ಜುಪ್ರಿ ಇವ್ರ ಕೈಯಾಗ, ಇವ್ರ ಜುಪ್ರಿ ಅವ್ರ ಕೈಯಾಗ. ಹೆಣ್ಮಗಳು ಗಂಡ್ಮಕ್ಳು ಒಬ್ಬರ ಕೈಯಾಗ ಕೊಡ್ಲಿ, ಒಬ್ಬನ ಕೈಯಾಗ ಕೊಡ್ಗೋಲ. ವಸತಿಗಿರಲೆಂದು ಆ ಶಿವನು ಸ್ಥಳ ಕೊಟ್ಟ, ಇವನನ್ನದೆಂದು ಸನದು ಬರೆಸಿಟ್ಟ. ತುಸು ಹೇರು ಪೇರು ಸೀಮೆಯೊಳಗಾದರೆ, ಒಂದಿಷ್ಟು ತುಸು ಹೇರು ಪೇರು ಸೀಮೆಯೊಳಗಾದರೆ ಹೊಡೆದಾಡಿ ಪ್ರಾಣವನೇ ಬಿಟ್ಟ, ಹೊಡೆದಾಡಿ ಪ್ರಾಣವನೇ ಕೊಟ್ಟ.
ಹಿಂದೆ ಧರೆಯಾಳಿದ ಭಂಟರಾದವರು. ಹಿಂದೆ ಅನೇಕ ರಾಜರಾಗಿ ಹೋಗ್ಯಾರ ನಮ್ಮಲ್ಲಿ. ಶ್ರೀಕೃಷ್ಣ ದೇವರಾಜ ಒಡೆಯ, ಮೈಸೂರು ಅನೇಕ ರಾಜರಾದರು, ಅನೇಕ ದೊಡ್ಡ ದೊಡ್ಡ ರಾಜರಾದರು, ಮುಸ್ಲಿಂ ರಾಜರಾದರು, ಹಿಂದೂ ರಾಜರು, ಎಷ್ಟು ಜನ ಆದರು. ಈಗ ಯಾರು ಅದಾರನ? ಹಿಂದೆ ಧರೆಯಾಳಿದ ಭಂಟರಾದವರು. ಅಲೆಕ್ಸಾಂಡರ್ ಎಲ್ಲ ಜಗತ್ತೆಲ್ಲ ಗೆದ್ದ, ಭಾರತವನ್ನು ಗೆಲ್ಲಬೇಕಂತ ಬಂದ, ಜಗತ್ತೆಲ್ಲ ಗೆದ್ರು ಸಹಿತ ಈಗ ಸದ್ಯದಾಗ ಅದಾನ. ಹಿಂದೆ ಧರೆಯ ಎಲ್ಲ ಭೂಮಿಯೆಲ್ಲ ಆಳಿದ್ರು ಸಹಿತ ಹಿಂದೆ ಧರೆಯಾಳಿದ ಭಂಟರಾದವರು ಆಯುಷ್ಯ ಮುಗಿದೊಡನೆ ಹೊರಟು ಹೋಗುವರು. ಏನ ಭಾರತ ಎಲ್ಲ ಗೆದ್ದೇನೆ, ಇದು ಜಗತ್ತೆಲ್ಲ ಗೆದ್ದೇನೆ ಅಂತ ಅಲೆಕ್ಸಾಂಡ್ರ ಸೊಕ್ಕಿಲ ಮೆರೆದಾಡಿ ಜಗತ್ತೆಲ್ಲ ಗೆದ್ದೇನೆ, ಜಗತ್ತೆಲ್ಲ ಗೆದ್ದೇನೆ ಅಂತ ಹೇಳಿ ಭಾರತ ಗೆಲ್ಲಬೇಕಂತ ಬಂದ. ಭಾರತ್ ಒಂದು ಗೆಲ್ಲುವುದಾಗಲಿಲ್ಲ ಅವನ ಕೈಯಾಗ. ಅಲೆಕ್ಸಾಂಡ್ರ ಜಗತ್ತನ್ನೇ ಗೆದ್ದ ವೀರ ಅಂತ ಹೇಳಿದ್ರು ಸಹಿತ ಒಂದು ಪಾಯಿಂಟ್ ಇರ್ತೈತಿ, ಏನಂದ್ರೆ ಇವನ ಕಡೆ ಭಾರತ ಗೆಲ್ಲಕ್ಕಾಗಲಿಲ್ಲ. ಅಷ್ಟೆಲ್ಲ ಜಗತ್ತೆಲ್ಲ ಗೆದ್ದೇನೆ ಅಂತ ಹೇಳಿ ಸದ್ಯದಾಗ ಬದುಕ್ಯಾನ ನಾವ? ಜಗತ್ತೆಲ್ಲ ಗೆದ್ದು ಸದ್ಯ ತೊಗೊಂಡು ಹೋಗ್ಯಾನ? ಯಾರೂ ಒಯ್ಯಂಗಿಲ್ಲ. ಹಿಂದೆ ಧರೆಯಾಳಿದ ಭಂಟರಾದವರು ಆಯುಷ್ಯ ಮುಗಿದೊಡನೆ ಹೊರಟು ಹೋಗುವರು. ವಿಜ್ಞಾನಿಯಾಗಲಿ ಬಲು ಶೂರನಾಗಲಿ. ಏನ ವಿಜ್ಞಾನದನ್ನು ದೊಡ್ಡ ವಿಜ್ಞಾನ ಇದನ್ನ ಮರ, ನೀವೆಲ್ಲ ಈಗ ಜ್ವರ ಬಂದ್ರೆ, ಏನಾರು ನೆಗಡಿ ಕೆಮ್ಮು ಬಂದ್ರೆ ನೀವೆಲ್ಲ ಚಲೋ ಆಗಬೇಕು, ನೀವೆಲ್ಲ ಬದುಕ್ಬೇಕಂದ್ರೆ ನಾ ಕ್ಯಾನ್ಸರ್ಗೆ, ನಾ ಏಡ್ಸ್ಗೆ, ನಾ ಎಂಥೋ ದೊಡ್ಡ ದೊಡ್ಡ ರೋಗಗಳಿಗೆಲ್ಲ ಔಷಧ ಕಂಡು ಹಿಡಿದಿರುವಂಥ ವಿಜ್ಞಾನ ಇದನ್ನ ಅಂತ ಹೇಳಿ ಹೇಳ್ರೆ ಯಾವತ್ತೂ ಸಾಧ್ಯವಾಗಿ ಬದುಕಕ್ಕೆ ಸಾಧ್ಯತೆ ನಾವು? ಹಿಂದೆ ಧರೆಯಾಳಿದ ಬಂಟರಾದವರು ಆಯುಷ್ಯ ಮುಗಿದೊಡನೆ ಹೊರಟು ಹೋಗಿಹರು. ವಿಜ್ಞಾನಿಯಾಗಲಿ ಬಲು ಶೂರನಾಗಲಿ. ನಾ ಭಾರಿ ತಾಕತ್ತೈತೆ ನನಗೆ, ಸುತ್ತಮುತ್ತ 8 ಗದ ಬೆಳ್ಳಿ ಗದ ಗದ್ಕೊಂಬಂದಿನ ಕುಸ್ತಿ ಪೈಲ್ವಾನ್ ಅದನ್ನು, ನಾ ಒಟ್ಟ ಸಾಯಂಗಿಲ್ಲ ತಾನೆ. ಅವ್ರ ಬತ್ತಂದ್ರೆ ಹೋಗಬೇಕು, ಹಾದಿ ಹಿಡಿಯಬೇಕು. ವಿಜ್ಞಾನಿಯಾಗಲಿ ಬಲು ಶೂರನಾಗಲಿ, ವಿಜ್ಞಾನಿಯಾಗಲಿ ಬಲು ಶೂರನಾಗಲಿ, ಸ್ಥಿರವಾಗಿ ಉಳಿದಿಲ್ಲ ಯಾರು. ಯಾರ ಉಳಿದಿಲ್ಲ, ಕೋಟ್ಯಾಧಿಪತಿಗಳು ಉಳಿದಿಲ್ಲ, ಜಗತ್ತೆಲ್ಲ ಗೆದ್ದ ನನ್ನವರ ಉಳಿದಿಲ್ಲ ಅಂದಮೇಲೆ ನಾವು ಒಂದಿನ ಉಳಿಯಂಗಿಲ್ಲ, ನೀವು ಒಂದಿನ ಉಳಿಯಂಗಿಲ್ಲ. ಅಷ್ಟೆಲ್ಲ ಇರೋಕ್ಕಾಗಲಿ ಯಾಕೆ ಹೊಡೆದಾಡ ಸಾಯ್ತಿರೋ ಹನುಮಪ್ಪಗೌಡ್ರಿ ಅಂತ ಹೇಳಿ ಅವ ಕವಿ ಬರ್ತಾನೆ. ಸಿದ್ದಯ್ಯ ಪುರಾಣಿಕರು ಬರೆದಿರುವಂಥ ಒಂದು ಪದ್ಯದು. ಇವತ್ತೇನು ಹೇಳ್ತಾರೆ, ಬರೀ ಒಂದ ಪ್ಯಾರ ಹೇಳ್ತೀನಿ, ಒಂದೂವರೆ ಪ್ಯಾರ ಅಷ್ಟೇ, ಇನ್ನೂ 2-3 ಪ್ಯಾರ ಐತದು. ಮತ್ತೊಮ್ಮೆ ಯಾವಾಗಲೂ ಟೈಮ್ ಇದ್ದಾಗ ಹೇಳೋನು.